ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ತಾಯಿ ಎಲ್ಲವ್ವ ದೇವ್ರೆ, ನೀವಂತೂ ಎಲ್ಲ ನಾನು ಪೂಜೆ ಮಾಡಿಂದ ಶಾಂತಾಗಿರಿ. ನಾನು ಶಾಂತ ಆಗಿರ್ಬೇಕಂದ್ರ ನನ್ನ ಗಂಡ ಕೇಳಿದ್ದೆಲ್ಲ ಕೊಡಿಸ್ಬೇಕು, ಕೇಳ್ದಲ್ಲೆಲ್ಲ ಕರ್ದೆಲ್ಲ ಬರ್ಬೇಕು. ಇಷ್ಟು ಮಾಡಪ್ಪ ದೇವ್ರೇ.
ರೀ ರೀ
ಹ್ಮ್ ಹ್ಮ್
ರೀ, ಏನ್ರಿ ಮ್ಯಾಗ ಸಾಕ್ ಮಕ್ಕೊಂಡಿದ್ದ?
ಯವ್ವ, ನಿಂದ ಏನು ಕಾಟ ಯವ್ವ, ನನಗ ಮಕ್ಕೋಕು ಬಿಡಂಗಿಲ್ಲ ನನಗ.
ಮಕ್ಕೊಂಡಿದ್ ಸಾಕಿನ, ಎದ್ದು ಕೆಲ್ಸಕ್ಕೆ ಹೋರಿ. ಮನ್ಯಾಗ ಕುಂತ ಒಂದ್ ವಾರದ ಮ್ಯಾಗ ಆತ.
ದುಡ್ಯಾಕ ಹೋದ್ರ ಪೇಮೆಂಟ್ ಕೊಡಂಗಿಲ್ಲ ನಮ್ಗೆ. ತಿಂಗಳ 2000 ಬರ್ತೈತಿ, ನಿಮ್ಗ ಹಾಕ್ತಾರಲ್ಲ ಪೇಮೆಂಟ್.
ಹೌದೌದು, ಹಂಗಂದ್ರ ಇನ್ನು ಎಷ್ಟೊತ್ತು ಮನ್ಯಾಗ ಕುಂದ್ರೋರ್ ನೀವ? ಮೊದ್ಲ ಬ್ಯಾರೆ ಕಡೆ ಕೆಲ್ಸ ಹೊಡ್ಕೊಂಡ ಕೆಲ್ಸಕ್ಕೆ ಹೋರಿ.
ನೋಡ್ಲಾಗಿತ್ತ, ನನಗೂ ದುಡ್ಯಾಕ ಆಗಂಗಿಲ್ಲ. ದಿನ 100 ರೂಪಾಯಿ ನೀನ ಕೊಡ್ಬೇಕ, ಇಲ್ಲ ಗಂಟು ಮುಂಡ ಕಟ್ಕೊಂಡು ಹೋಗ್ತಾ ಇರ್ಬೇಕ. ಇಲ್ಲದ ಮೂಲ್ಯಾಗ ಬಡಿಗೈತಿ, ತಗೊಂಡು ಬಡಿತಾ ಇರ್ತೀನಿ.
ಅಯ್ಯೋ ಕರ್ಮ, ಯಾವ ಮೂರ್ತದ ಜೋಳ ನಿನ್ನ ಬಾಯಾಗರ ಮಣ್ಣಾಕ್ಲಿ, ನಿನ್ನ ಹೋದಲ್ ಸುತ್ತ ಬರ್ಲಿ, ನಿನ್ನ ಹೆಣ ಎತ್ಲಿ, ನಿನ್ನ ಕರಿನಾಗರ ಕಡಿಯ. ಅಲ್ಲ, ಹೊರ ದುಡ್ಕೊಂಡ್ ಬಂದಿದ್ದಲ್ಲ, ಮತ್ತೆ ದಿನಾ 100 ರೂಪಾಯಿ ನಾನು ಕೊಡ್ಬೇಕ ನಿನಗ? ಗಂಡ್ಸತ್ತಲ್ಲ, ನೀ ಅದ ಕಟ್ಸ್ಕೊಂಡಿ ತಾಳಿ ಎದಕ್ಕೆ ಕಟ್ಟಿ ಮತ್ತ?
ನಾ ಎಲ್ಲಿ ಕಟ್ಟಿದ ತಾಳಿ? ಸುಮ್ಮನೆ ಕುಂತಿದ್ದೆ, ಪೂಜಾರಿ ಕಟ್ಟಂದ ಕಟ್ಟೆನ್ ತಾಳಿ.
ಅವ್ರ ಸ್ವಲ್ಪ ತಿನ್ನಂತ ತಿಂತೀನೆ? ತಾಳಿ ಕಟ್ಟೋ ನಾನ್, ಆಕಿ ನನ್ ಹೆಂಡತಿ, ನಾ ತಾಳಿ ಕಟ್ಟತ್ತೀನಿ, ನನ್ ಜವಾಬ್ದಾರಿ ಅಂತ ಅರಿವಿಲ್ಲ ನಿನಗೆ? ಅವ್ ಕಟ್ಟೋನಂತೆ, ಅವ್ ಕಟ್ಟಿದ್ನಂತ ಅನ್ಭವಿಸಕತ್ತಕಿ ನಾನಿಲ್ಲ. ನಿನ್ನ ಅನ್ಕೊ ಬಂದಿದ್ದಕ್ಕ ಹಳೆ ಚಾಪಿ ಹರಿದೋಗಿ ಚಾದರ ಇದ ನನ್ನ ಗತಿ ಆತ. ನಮ್ಮ ಅಪ್ಪನ ಮನ್ಯಾಗ ಬಾಳ ಚಂದ ಇದ್ ನೀನ.
ಏ ಗೀತಾ, ಗಂಡನ ಸರ್ವಸ್ವ ನನ್ನ ಬಂಗಾರ, ಹಂಗ ಅಳಬೇಡ ಬಂಗಾರ.
ಹೌದೌದ, ಬಂಗಾರ ಬಂಗಾರ ಬರೀ ಮಾತಿಗೆ ಅಷ್ಟನ. ಬಂಗಾರ ನೀ ಮಾತ್ರ ಕೊಡ್ಸಕ್ ಹೋಗ್ಬೇಡ.
ನಿಂದು ಒಳ್ಳೆ ಕಾಟತೆ ಅವ, ನಂಗೆ ಬೇಡ ಬೇಡ. ನಾ ಹೋಗಿ ಸುಮ್ಮನೆ ಗ್ಲಾಸಸ್ ಮುಕ್ಕೊಂಡ್ಬಿಡ್ತೀನಿ ನೋಡು.
ಅಲ್ಲಿ ಯಾಕ್ ಬೀಳ್ತಿ? ಹೋಗಿ ಸುಡುಗಾರ್ದಾಗರ ಬೀಳ. ಈ ಸತ್ ತನಕ ಒಂದ್ ಸ್ವಲ್ಪ ರೊಕ್ಕರ ಬರ್ತಾವ.
ಸಾಕಾತು.
ನಂತೂ ಹೋಗೋದಂತೂ ಹೋತ್. ಎಲ್ಲಾರು ಆರಾಮಿಲ್ಲ, ಅವ್ರ ಮಾತ್ರ ಭಾಳ ಚಂದ ನಕ್ಕೊಂತಿರ್ತಾರ. ನಾನು ಆರಾಮಿಲ್ಲ ಅಂತಂದ್ರ ಅವ್ರ ಯಾಕೆ ಆರಾಮಿರ್ಬೇಕು? ಫೋನ್ ಹಚ್ಚಿ ಬರಬರ ಹೊಟ್ಟೆ ಉರ್ಸಿ ಅವ್ರ ಮನೆಗೆಲ್ಲ ಬೆಂಕಿನ ಹಚ್ಚ ತಡಿ.
ಯಾರ್ದ ಫೋನ್ ಬಂತಲ್ಲ, ನೋಡು ತಡಿ. ಯವ್ವ, ಮುಂಜಿ ಮುಂಜಾನೆ ಯಾರು ಫೋನ್ ಹಚ್ಚಿದ್ದಾರೆ ಏನೇನೋ. ಯವ್ವ, ಗೀತಾ ಫೋನ್ ಹಚ್ಚಾಳಲ್ಲಿ ಯವ್ವ. ಹಲೋ.
ಹಲೋ ಸ್ನೇಹ, ಏನ್ ಮಾಡತ್ತೀಯ?
ನಾನಾ ಮುಂಜಾನೆ ಎದ್ದು ಏನ್ ಕೆಲಸ ಇರ್ತೈತೆ ಇವ? ತಿಕ್ಕುದು, ಬಳಿಯುದು, ತೊಳೆಯುದು, ಇದಾ ಕೆಲಸ ನಂದು. ಮತ್ತೇನ್ ಇರ್ತೈತಿ?
ಅದು ಖರೆ ಬಿಡ. ನಾನ್ ತಿಕ್ಕಿದ್ರ ನನ್ ಕೈ ಸವಿತಾವಂತಂದ ಪಾಪ ನನ್ ಗಂಡ ತಾನ ತಿಕ್ತೀನಿ ಅಂತ ಮುಂದ್ ಮುಂದ್ ಹೋಗಿರ್ತಾನ ಗೊತ್ತನ. ನನಗ ಬಾಳ್ ಕೆಟ್ಟ ಅನ್ಸಿ ಕೆಲ್ಸ ತೊಗೊಂಬರ್ರಿ ಅಂತಂದೆ, ಮತ್ 4 ಮಂದಿ ಕರ್ಕೊಂಬಂದಾನ. ಬರೀ ಬಾಂಡೆ ತಿಕ್ಕಾಕ 4 ಮಂದಿ ನಮ್ಮ ಮನ್ಯಾಗ.
ಚಲೋ ಯವ್ವ, ಪುಣ್ಯ ಮಾಡಿ ಬಿಡ ಯವ್ವ.
ನಾಷ್ಟಾ ಏನ್ ಮಾಡ್ತಿ?
ನಾಷ್ಟಾನ ಈಗ ಮಾಡ್ಬೇಕು, ನೀ ಏನ್ ಮಾಡಿದಿ?
ನಾನ ನಮ್ಮ ಮನೆಯವ್ರಿಗೆ ಹೇಳಿ ಝೊಮ್ಯಾಟೊ ಅಂತ ಆರ್ಡರ್ ಮಾಡಿಸ್ಕೊಂಡ್ ಬಂದಿದ್ನಿ, ಅದನ್ನ ತಿಂದೆ ನೋಡವ.
ಹೌದ್ವಾ, ನಿಂದ ಚಲೋ ಬಿಡಿಯವ್ವ, ಪುಣ್ಯ ಮಾಡಿದಿ.
ಅದು ಖರೇನ, ನಾನು ಬಾಳ ಪುಣ್ಯ ಮಾಡೇನಿ. ಹೌದಾ? ಸಂಜಿನಾಗ ಯಾಕ ಇದ ತಾಳಿ ಚೈನ್ ನಂಗೂ ಸರಿ ಅನ್ಸಲ್ಲ, ಅದಕ್ಕ ಬ್ಯಾರೆ ತಗೊಂಬರಕ ಮಾಡಿದ್ನೆ, ಬರ್ತೀನಿ ಮತ್ತ? ಬಂಗಾರ ನಿನ್ ಕಡೆ ಎಷ್ಟ್ ಐತಿ? ಒಂದ್ ಡೈಲಿ ಒಂದ್ ಹತ್ತಲ್ಲಿ ಇರ್ಬೇಕಲ್ಲ ನಿನ್ ಕಡೆ ತಾಳಿ ಚೈನ್.
ಅಯ್ಯೋ, ನನ್ನ ಗಂಡಾನ ಹಂದ್ರದಾಗ ಕಟ್ಟಿದ್ ಬಿಟ್ರ ಬ್ಯಾರೆ ಏನು ಇಲ್ಲ, ತಿರುಕ್ ನಂಗೆ ಇಟ್ಟಾನ ನನಗ ನನ್ನ ಗಂಡ.
ಅಯ್ಯೋ ಪಾಪ, ನಾನು ಡೈಲಿ ಅದ ನನ್ ಕೊಳ್ಳಾಗ ಒಂದ್ 15 ತೊಲೆ ಐತ್ವಾ.
ವಾ, ಪುಣ್ಯ ಮಾಡಿದಿ.
ಕೈಯಾಗ ನಾಕ್ ನಾಕ್ ಉಂಗ್ರ, ಬಳಿ, ಕಿವ್ಯಾಗಿನ ಭಾಳ ಅದಾವ ನನ್ ಕಡೆ. ನನಗ ಹಾಕೊಂಡ್ ಹಾಕೊಂಡ್ ನನಗ ಬ್ಯಾಸರ. ಆದ್ರೂ ನಮ್ಮ ಮನೆಯವ್ರ ಸುಮ್ನೆ ಇರಂಗಿಲ್ಲ. ನಾ ಚಂದ ಕಾಣ್ಬೇಕು, ನಾಕ್ ಮಂದ್ಯಾಗ ಎಲ್ಲಾರ ಮುಂದು ಚಂದ ಆಗ್ಬೇಕು, ಹೆಸರು ಗಳಿಸ್ಬೇಕು ಅಂತಂದ ಬಂಗಾರ ತಗೊಂಬಂದಿದ್ದ ತಗೊಂಬಂದಿದ್ದ.
ವಾ,
ಸೀರಿ ಬಂಗಾರ ಹಂಗ ಮನ್ಯಾಗ ಬಿದ್ದು ಓಡಾಡಕತ್ತಾನ.
ನಿನ್ ಗಂಡನ್ ಕಡೆ ರೊಕ್ಕ ಬಾಳ ಐತನ?
ನನ್ ಗಂಡ ನನ್ ಸಂಬಂಧ ಬೇಕಾದ್ ಮಾಡ್ತಾರ. ಯಾಕ ನಿನ್ ಗಂಡ ನಿನ್ ಸಂಬಂಧ ಏನು ಮಾಡಂಗಿಲ್ಲನ?
ಅಯ್ಯ, ನನ್ ಗಂಡ ಏನ್ ಮಾಡ್ತಾನ ನನ್ ಸಂಬಂಧ? ಬರೀ ಡ್ಯೂಟಿಗೆ ಹೋಕಾರು ಬರ್ತಾರ, ನಾ ಮನ್ಯಾಗ ಮಾಡೋದು, ಅವ್ರು ಹೊರಗ್ ದುಡಿಯೋದು, ಇಷ್ಟ ನೋಡ್ ಕೆಲ.
ಕೇಳ ಕೇಳ, ನಿನಗೂ ಹೆಣ್ತೇನ ಅಧಿಕಾರ ಇದ್ದ ಇರ್ತೈತಿ, ಕೊಡ್ಸೋ ತನಕ ಬಿಡಾಕ್ ಹೋಗ್ಬೇಡ, ಹಠ ಮಾಡಾರ ಕೊಡಸ್ಕೊಮ ನೀ ಮನೀಗ.
ಬಿಡಂಗಿಲ್ಲ, ಕೇಳ್ತೀನಿ ಇವತ್ ಬರ್ಲಿ ಮನಿಯವ್ರ.
ಕೇಳ ಕೇಳ. ಇಡ್ಲಿ
ಬಾಯ್.
ಆ ಪಾಪ ಮಗಳಗ.
ಬುಕುಣಿ ನನ್ನ ಫೋನ್ ಉರ್ಸಾಕ್ ಫೋನ್ ಹಚ್ಚಾಕಿ. ಬಂಗಾರ ತಗೊಂಡ್ಲಂತ, ಬೆಳ್ಳಿ ತಗೊಂಡ್ಲಂತ, ರೇಷ್ಮಿ ಸೀರೆ ತಗೊಂಡ್ಲಂತ, ಗಂಡನ್ ಕರ್ಕೊಂಡೆಲ್ಲ ಅಡ್ಡಾಡಿದ್ಲಂತ. ಯವ್ವ ಯವ್ವ, ಈಕಿದ ನನ್ ಗಂಡ ಅದಾನ, ಬರ್ಲಿ ತಡಿ, ಅವಂಗ ಇವತ್ತು ಐತಿ ಮಾಡ್ತೀನಿ, ಹೇಳೇ ಬಿಡ್ತೀನಿ ಇವತ್ತು.
ಸ್ನೇಹ, ಏ ಸ್ನೇಹ,
ಏನ್ರಿ?
ಬಾರ ಇಲ್ಲೇ.
ಬರಂಗಿಲ್ಲ ನಾನು.
ಏ ಬಾರ ಇಲ್ಲೇ.
ನಾ ಬರಂಗಿಲ್ಲ.
ಏ ಬಾರ ಬಂಗಾರ,
ಏನ?
ಸ್ವಲ್ಪ ಕುಡಿಯಾಕ ಒಂದ್ ಸ್ವಲ್ಪ ನೀರ್ ತಗೊಂಬಾ.
ತರಂಗಿಲ್ಲ ನಾನು.
ಯಾಕ, ಏನಾಗೈತಿ?
ದ್ಯಾವ್ ಬಡ್ಕೊಂಡೈತಿ.
ಅಯ್ಯೋ ಹೌದಾ? ಗಂಡ ಹೆಣ್ಣ?
ಯಾಡು.
ಯಪ್ಪ, ಮುಂಜಾನೆ ಚಲೋ ಐತಿಲ್ಲ ಹೋಗು ಮುಂದ.
ನೀವು ಹೋದ್ಮೇಲೆ ಫೋನ್ಯಾಗ ಬಂದ ಬಡ್ಕೋತ.
ಬಾ, ಏನಾತೀಗ? ಎದಕ್ ಹಿಂಗ್ ಮಾಡಾಕತ್ತಿ? ಬಾ ಇಲ್ಲಿ, ಹಂಗ್ಯಾಕಂತೀಯ?
ಬಿಡ್ರಿ, ನಾ ಹೇಳ್ದಂಗ್ ಕೇಳಿದ್ರ ಅಷ್ಟ ಮುಟ್ಬೇಕ, ಇಲ್ಲಾಂದ್ರ don't touch me.
ಏನ್ ಮಾಡಕ್ಕಾಗಲ್ಲ, ಕಾಲನ ಬದಲಾಗೈತಲ್ಲ. ಬಾ ಕುಂದ್ರ ಬಾ, ಏನು ಹೇಳ್ ಬಾ.
ನಾ ಹೇಳಿದ್ದೆಲ್ಲ ಕೊಡಿಸ್ತೀರಿಲ್ಲ?
ಹೇಳ.
ನಂಗೆ ಪ್ರಾಮಿಸ್ ಆಗ್ರಿ ಫಸ್ಟ್ ನೀವು.
ಪ್ರಾಮಿಸ್ ಆಗಿ.
ನೋಡ್ರಿ, ಮಾತ್ ಕೊಟ್ಟಿರಿ, ಮತ್ ಮಾತ್ ತಪ್ಪೋಂಗಿಲ್ಲ.
ನಿನಗ್ ಗೊತ್ತೈತಿಲ್ಲ, ಮಾತು ಕೊಟ್ರೆ ಮುಗೀತಂತಂದ.
ಆಕಿ ನನ್ನ ಫ್ರೆಂಡ್ ಅದಾಳ ಗೀತಾ, ಆಕಿ ಫೋನ್ ಮಾಡಿದ್ಲ ನನಗ.
ಹಾ ಹಾ
ಅವಾಗ ಆಕಿ ಏನಂದ್ಲ ಗೊತ್ತು?
ಹ್ಮ್
15 ತೊಲಿ ಬಂಗಾರ ತಗೊಂಡಾಳಂತ, ಆಮೇಲೆ ಸೀರೆ ತಗೊಂಡಾಳಂತ, ಮತ್ತು ಮಾಲ್ಗೆಲ್ಲ ಹೋಗಿದ್ಲಂತ ಆಕಿ, ಹೋಟೆಲ್ಗೆಲ್ಲ ಹೋಗಿದ್ಲಂತ, ಝೊಮ್ಯಾಟೊ ಒಳಗೆಲ್ಲ ಆರ್ಡ್ರ್ ಮಾಡಿದ್ಲಂತ.
ಹ್ಮ್ ಮತ್ತ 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 ಮತ್ತ
ನನಗೂ ಬೇಕೆಲ್ಲಾನು. ನನಗೂ ನೀವು ಅಲ್ಲಿ ಸಿದ್ದಾರೂಢ ಮಠಕ್ಕೆ ಕರ್ಕೊಂಡು ಹೋಗ್ರಿ, ಮತ್ತು ತೋಳನ ಕೆರೆಗೆ ಕರ್ಕೊಂಡು ಹೋಗ್ರಿ, ಆಮೇಲೆ ಉಣ್ಕಲ್ ಕೆರೆಗೆ ಹೋಗೋಣ, ಹಾಂ ಮಾಲ್ಗೆ ಹೋಗೋಣ, ಬಂಗಾರ ಶಾಪಿಂಗ್ ಮಾಡೋಣ. ಆಕಿಕಿನ್ನ ಡಬಲ್ ತೊಗೊಳ್ಳೋಣ ನಾವು. ಆಕಿ ಬರೀ 15 ತೊಲಿ ತೊಗೊಂಡಾಳ, ನಾವು 30 ತೊಲಿ ತೊಗೊಂಡ್ಬರೋಣಂತ.
ಲೇ ಸ್ನೇಹ, ಇಷ್ಟೆಲ್ಲ ಮಾಡ್ಬೇಕಾ?
ಮತ್ತೆ ಎಲ್ಲಿ ಬೇಕಂದ್ರೆ ಮಾಡಬೇಕಾ ಮತ್ತ.
ಆಯ್ತು ತಗೋ, ನಿಮ್ದಲ್ಲ ಎಲ್ಲ ಇರೋದು.
ಅದಕ್ಕಂತಲ್ಲ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಗಂಡ್ ಮಕ್ಕಳೇ ವೀಕ್ ಗುರು ಅಂದಂಗ ಆಗೈತಿ ನಮ್ಮ ಬಾಳೆ.
ನೀರ್ ತಗೊಂಡ್ಬರ್ರಿ.
ಇಷ್ಟೆಲ್ಲ ಹೇಳಿದ್ರು ನೀರ್ ಅಷ್ಟನಾ?
ಸದ್ಯಕ್ಕಷ್ಟೇ. ಅಯ್ಯೋ, ಕೈ ಎಷ್ಟು ಕುಂತಾವ, ಕೆಲಸ ಮಾಡ್ಬೇಕ. ನಾಷ್ಟ ಉಪ್ಪಿಟ್ಟು ಮಾಡ್ಲೋ, ಶೀರಾ ಮಾಡ್ಲೋ, ದೋಸೆ ಮಾಡ್ಲೋ, ಯಾವುದು ಬೇಡ. ನಮ್ಮ ಮನೆಯವ್ರಿಗೆ ನಾಷ್ಟಾಕ್ಕೆ ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ದೆ. ಸುಮ್ಮನೆ ಹೋಟೆಲ್ಗೆ ಹೋಗ್ಬಿಟ್ರಾತ. ಸ್ವಾತಿ ಹೋಟೆಲ್ನಾಗ ನಾಷ್ಟ ಮಾಡೋಣ ಅಂದಿದ್ದೆ, ಆಮೇಲೆ ಪಂಜುರ್ಲಿಗೆ ಹೋಗಿ ಮಧ್ಯಾಹ್ನ ಊಟ ಮಾಡೋಣ ಅಂದಿದ್ದೆ, ಪ್ರೆಸಿಡೆಂಟ್ಗೆ ಹೋಗಿ ರಾತ್ರಿ ಊಟ ಮಾಡೋಣ ಅಂತ ಹೇಳಿದ್ದೆ. ಮತ್ತೆ ಯಾಕೆ ಮನ್ಯಾಗ ಮಾಡ್ಬೇಕು, ಹೋದ್ರಾತ್ ನಡಿ. ರೀ ಎದ್ರೇನ?
ಹ್ಮ್
ನಿನ್ನೆ ನೆನಪ ಹೇಳಿದ್ ನೆನಪೈತಿಲ್ಲ?
ಹ್ಮ್ ಹ್ಮ್
ಲಘು ಲಘು ರೆಡಿ ಆಗಿ ಬರ್ರಿ.
ತಡಿಯ ಅವನ
ನಾನಂತೂ ರೆಡಿ ಆಗೇನ್ ನೋಡು.
ನಿನ್ನೇನ್ ಹೇಳಿದ್ಲಿಕ್ಕೆ?
ರೀ, ನಾಳೆ ನಾವೆಲ್ಲ ತಗೊಂಡ್ ಕಾಸ ಹೋಟೆಲ್ಗೆ ಹೋಗಿ ಊಟ ಮಾಡ್ಬರೋಣ. ಅದು ಯಾವ ಹೋಟೆಲ್ ಗೊತ್ತೇನ್ರಿ? ಅಲ್ಲೇ ಸ್ವಾತಿ ಹೋಟೆಲ್ಗೆ ಹೋಗೋಣ, ಅಲ್ಲಿ ನಾಷ್ಟ ಮಾಡೋನು. ಮಧ್ಯಾಹ್ನ ಪ್ರೆಸಿಡೆಂಟ್ ಹೋಟೆಲ್ಗೆ ಹೋಗೋನು, ರಾತ್ರಿ ಸ್ವಾತಿ ಹೋಟೆಲ್ಗೆ ಹೋಗಿ ಬರೋಣ.
ಅದೆಲ್ಲ ಹೋಗ್ಲಿ, ಬಂಗಾರ ಅಂಗಡಿ ಅಂತಾಳಲ್ಲೋ ಯಪ್ಪ, ಅದು ಬಂಗಾರ ರೇಟ್ ಮುಗುಲ್ ಮುಟ್ಟೈತಿ. ನಮ್ಮಂತರೆಲ್ಲ ಕೊಳ್ಳೋದು ಕಾಲನ ಇದು. ಹಾ ಛೇ ಛೇ, ಇದಕ್ಕೆಲ್ಲ ಅದಕ್ಕೊಂದು ಪ್ಲಾನ್ ಮಾಡ್ಬೇಕಾಗೈತಿ. ಸ್ನೇಹ ರೆಡಿ ಆದೇನ ಬಂಗಾರ?
ಓ ಹಾ, ರೆಡಿ ಅದೇ, ಬಂದೆ.
ಬಾಯಿಲೆ ಯವ್ವಾ, ಏ ಭಾರಿ ಆಗಿಯಲ್ಲ, ಎಷ್ಟ್ ಚಂದ ಆಗಿದೆ ಇವತ್ತ.
ಹೆಂಗ್ ಕಾಣಂತೀನಿ? ಚೆನ್ನಾಗೈತಿ?
ಕುಂದ್ರ.
ಕರ್ಕೊಂಡು ಹೋಗಿರ ಖುಷಿ ನಾನ್ ರೆಡಿ ಆಗೀನಿ.
ಕುಂದ್ರ. ಭಾರಿ ಚಂದ ಆಗಿ ಬಿಡು ಇವತ್ತ.
ಮತ್ತ ಹೋಗೋಣ.
ಇಲ್ಲ, ನಾವೊಂದು ಹೇಳೋದಿತ್ತು, ಒಂದು ವಿಷಯ ಹೇಳೋದಿತ್ತ, ಮರ್ತಿದ್ದೆ.
ಏನ್ ಮಾಡ್ತ್ರಿ? ನಿನ್ನೆಲ್ಲ ಹೇಳಿತ್ತಲ್ಲ ಎಲ್ಲಾನು.
ಬಾ ಇತ್ತ ಬಾ, ಇಲ್ಲಿ ಹೇಳ್ತೇನೆ.
ರೀ, ಲಘು ಲಘು ರೆಡಿ ಆಗ್ರಿ. ಜೀನ್ಸ್ ಪ್ಯಾಂಟ್ ಹಾಕೊಂಡ, ಟೀ ಶರ್ಟ್ ಹಾಕೊಂಡ, ಗಾಗಲ್ ಹಾಕೊಂಡ ಮಸ್ತ್ ಇರೋಗತ್ತೆ ರೆಡಿ ಆಗ್ ಬರ್ರಿ. ಎಲ್ಲ ಜಮ್ ಜಮ್ ಅಂತ ಹೋಗೋಣ ಅಂತ. ಏನ್ ಯೋಚನೆ ಮಾಡತ್ತೀರಿ?
ಇಲ್ಲ ಸ್ನೇಹ, ನಿನಗೊಂದು ವಿಷಯ ಹೇಳೋದಿತ್ತ.
ಏನ
ಅದನ್ನ ಹೆಂಗ್ ಹೇಳಿ ನಿನಗ?
ಹೇಳ್ರಿಲ್ಲ, ಏನಾತ?
ನಮ್ ದೋಸ್ತ್ ಇದ್ನಲ್ಲ ಪರ್ಸು ಅಂತಂದ,
ಯಾರ?
ಅದಲ್ಲಿ ಮನಿಗೆ ಮದ್ವಿಗೆ ಬಂದದ್ನಲ್ಲ ಲಗ್ನಕ್ಕ, ನಿನಗೊಂದು ಉಂಗ್ರ ನನಗೊಂದು ಚೈನ ತಂದು ಆಯರ್ ಮಾಡಿದ್ನಲ್ಲ, ಅವಂಗ ಹಾರ್ಟ್ ಅಟ್ಯಾಕ್ ಆಗೈತಿ.
ಹಾ, ಅವ. ಹಾ
ಅವನ ನಿನ್ ರಾತ್ರಿನ ಕರ್ಕೊಂಬಂದು KMCಗೆ ಹಾಕ್ಯಾರ.
ಹಾ, ಬದುಕ್ತಾನಿಲ್ರಿ ಮತ್ತ?
ಅದು ನನಗೆ ಡೌಟ.
ಈಗ ಹೆಂಗ್ ಮಾಡ್ತೀರಿ ಮತ್ತ?
ಏ ಚಿನ್ನು, ಇದೊಂದು ವಾರ ಹೋಲಿ, ಮುಂದಿನ ವಾರ ಹೋಗ್ಬಿಡೋಣ ಮಾಲಿಗೆ. ನಾನು KMCಗೆ ಹೋಗಿ ಬರ್ತೇನೆ.